ನಮ್ಮ ಹಸ್ಬೆಂಡ್ ಸರ್ ಆರು ಆರು ವರ್ಷ ಆಗಿದೆ ಸರ್ ಸರ್ ವಿಚಾರ ಯಾವಾಗ ಗೊತ್ತಾಯ್ತು ನನಗೆ ಮೊನ್ನೆ ಗೊತ್ತಾಗಿದೆ ಅವರು ಒನ್ ಅವ್ರ ಫೋನ್ ಮಾಡಿರೋದು ನನಗೆ ಏನೋ ರೂಮಿಂದ ಸ್ಮೆಲ್ ಬರ್ತಾ ಇದೆ ಅಂತ ಆಮೇಲೆ ನಾವು ಅವ್ರ ಅಕ್ಕಗೆ ಫೋನ್ ಮಾಡಿ ಹೇಳಿದ್ದೀನಿ ಹಂಗೆ ಮಹಾಲಕ್ಷ್ಮಿ ರೂಮ್ ಅಲ್ಲಿ ಸ್ಮೆಲ್ ಬರ್ತಾ ಇದೆ ಒನ್ ಫೋನ್ ಮಾಡಿರೋದು ಸ್ವಲ್ಪ ಹೋಗಿ ನೋಡಿ ಅಂತ ಅವ್ರು ಅದಕ್ಕೆ ನೆನ್ನೆ ಬಂದಿರೋದು ಅಲ್ಲಿ ರೂಮ್ ಚೆಕ್ ಮಾಡೋಕ್ಕೆ ರೂಮ್ ಓಪನ್ ಮಾಡಿ ನೋಡಿದ್ರೆ ಫ್ರೀಜ್ ಅಲ್ಲಿ ಪೀಸ್ ಪೀಸ್ ಅಂತ ಇದೆ ಅಷ್ಟೇ ಮೊಬೈಲ್ ಅವರು ಮಹಾಲಕ್ಷ್ಮಿ ನೆಲಬಂಗ್ಲಾದಲ್ಲಿ ಬೆಂಗಳೂರು ಅವರು ನೇಪಾಲ್ ಸರ್ ಬೆಂಗಳೂರು ಅಂದ್ರೆ ಅವ್ರ ಅಪ್ಪ ಬಂದಿ ಮೂವತ್ತೈದು ವರ್ಷ ಆಗಿದೆ ಸರ್ ಹೌದೌದು ಕೆಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ಅವ್ರಿಗೆ ಆಗಿರೋದು ಇಲ್ಲ ಸರ್ ನಮಗೆ ರೇಂಜ್ ಇದೆ ನಮಗೆ ಈಗ ಮೊಬೈಲ್ ಶಾಪ್ ಇತ್ತು ಇಲ್ಲ ಅಂದ್ರೆ ಸೆಪ್ರೇಟ್ ಬರ್ಷನ್ ಆಗಿಲ್ಲ ಸರ್ ಒಂಬತ್ತು ತಿಂಗಳು ಆಗಿದೆ ಒಂಬತ್ತು ತಿಂಗಳು ಇಂದ ಏನು ರೀಸನ್ ಅಂತ ಹೇಳ್ತೀರಾ ಸರ್ ರೀಸನ್ ಅಂದ್ರೆ ಇರಲ್ಲ ನನ್ನ ಕಡೆ ಅಂತ ನಾವು ಸೆಪ್ರೇಟ್ ಇಡ್ತೀನಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿ ಬಂದಿರೋದು ನೆಲ್ಬಂಗ್ಳ ಸ್ಟೇಷನ್ ಅಲ್ಲಿ ನಾವು ಅಲ್ಲ ಅವ್ರು ಕಂಪ್ಲೇಂಟ್ ಮಾಡಿರೋದು ನನ್ ಮೇಲೆ ಏನಂತ ವಿಚಾರ ಗಲಾಟೆ ಆಗಿತ್ತು ಗಲಾಟೆ ಏನಿಲ್ಲ ಅದು ಮಾಮೂಲಿ ಫ್ಯಾಮಿಲಿ ಇಶ್ಯೂ ಅಷ್ಟೇ ಒಬ್ರು ಸರ್ ನನ್ ಜೊತೆ ಇವಾಗ ನಾಲ್ಕ್ ತಿಂ ನಾಕ್ ತಿಂಗಳು ಅವ್ರ ಜೊತೆ ಇದ್ರು ನಾಲ್ಕ್ ತಿಂಗಳು ಆದ್ಮೇಲೆ ನಾನ್ ಕಡೆ ಕೂತಿರೋದು ನಾವು ಆರ್ ತಿಂಗ್ ಆರ್ ತಿಂಗಳಿಂದ ನಾನ್ ನೋಡ್ತಾ ಇದ್ದೀನಿ ಏನಾರು ಗಲಾಟೆ ಏನಾರು ಏನಂತ ಹೇಳ್ತೀರಾ ಸರ್ ಈ ಕೇಸ್ ಬಗ್ಗೆ ಈ ತರ ಹಿಂಗಾಗಿದೆ ಅಲ್ಲ ನಿಮಗೆ ಯಾವ ಯಾವ ರೀತಿ ರೀತಿ ಗೊತ್ತಾಯ್ತು ಸ್ಥಿತಿ ಇತ್ತು ನಾವು ನೋಡಿಲ್ಲ ಒಡ ಅನುಮಾನ ಅಂದ್ರೆ ಅಶ್ರಫ್ ಅಂತ ಒಬ್ರು ಹುಡುಗ ಇದ್ರು ಅಶ್ರಫ್ ಅವ್ರ ಮೇಲೆ ನಾವು ನೆಲ್ವಂಗ್ಲಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅನ್ಸತಿ ಕಂಪ್ಲೇಂಟ್ ಅಂದಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ ಇವಾಗ ಕರೆಂಟ್ ಸಿಚುಯೇಷನ್ ಅಲ್ಲಿ ಏನಿದೆ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ